ನಾನು ಗಮನಿಸಿದೆ ಮಾಧ್ಯಮದಲ್ಲಿ ವಿಜಯೇಂದ್ರ ಅವರು ಅನುಭವದ ಕೊರತೆ, ಅವರು ರಮೇಶ್ ಜಾರಕಿಹೊಳಿ ಅವರು ಮಾತಾಡಿದ್ರೆ ರಾಜ್ಯದಲ್ಲಿ ಎಲ್ಲಾದರೂ ಪ್ರವಾಸ ಮಾಡೋದು ಕಷ್ಟ ಆಗತ್ತೆ ಅಂತಕ್ಕಂಥ ಒಂದು ರೀತಿ ಭಯ ಒಡ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟಾಗ ಸ್ವಾಭಾವಿಕವಾಗಿ ನಮಗೂ ಅನಿಸ್ತದೆ ಇದು ಬಾಲಿಶ ಹೇಳಿಕೆ. ಇವತ್ತು ಜಾರಕಿಹೊಳಿ ಅವರು 17 ಶಾಸಕರ ಜೊತೆ ಕಾಂಗ್ರೆಸ್ಸನ್ನು ಬಿಟ್ಟು ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಬಂದವರು. ಇವ್ರು ಮಾತೆತ್ತಿದ್ರೆ ನಮ್ಮ ತಂದೆಯವರು ನಮ್ಮ ತಂದೆಯವರು ಅಂತಾರೆ ವಿಜೇಂದ್ರ ಅವರು. ರೀ, ಈಗ ನೀವು ರಾಜ್ಯಾಧ್ಯಕ್ಷರು ಬಿಡಿ, ಪದೇ ಪದೇ ನಮ್ಮ ಪೂಜ್ಯ ತಂದೆ ಪೂಜ್ಯ ತಂದೆ ಅಂತಕ್ಕಂಥದ್ದನ್ನ ಬಿಡಿ. ಪೂಜ್ಯ ತಂದೆಯವರು ಸಾಕಂತೇಳಿ ಹೈಕಮಾಂಡ್ ನಿಮಗೆ ರಾಜ್ಯಾಧ್ಯಕ್ಷ ಕೊಟ್ಟಿದೆ. ನಿನ್ನ ಸಾಧನೆಯನ್ನು ತಿಳಿಸ್ರಿ. ಅವರು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದ ಮೇಲೆ ಡಿ.ಕೆ. ಶಿವಕುಮಾರ್ ಅವರು ನಿಮಗೆ ನಾವು ಭಿಕ್ಷೆ ಕೊಟ್ಟಿದ್ದೀವಿ ಅಂದರು. ನಾಗರಾಜ್ ಗೌಡಂಗೆ ಟಿಕೆಟ್ ತಪ್ಪಿಸಿ ನಿಮಗೆ ಭಿಕ್ಷೆ ಕೊಟ್ಟಿದ್ದೀವಿ ಅಂದರು. ಅದಕ್ಕೆ ಉತ್ತರ ಕೊಡ್ಬೇಕಲ್ರಿ ಅವರು. ಇಲ್ಲ, ನಾನು ಸ್ಪರ್ಧೆ ಮಾಡ್ತೀನಿ, ನಾನು ನ್ಯಾಯಯುತವಾಗಿ ಗೆದ್ದಿದ್ದೀನಿ ಅಂತ ಹೇಳ್ಬೇಕಲ್ಲ. ಯಾಕೆ ಯಾವ ಮಾಧ್ಯಮದವರು ಇದನ್ನು ಅವ್ರನ್ನ ಕೇಳಲಿಲ್ಲ? ನಾನು ಇದುವರೆಗೂ ಗಮನಿಸಿದ್ದೀನಿ, ಯಾವ ಮಾಧ್ಯಮದವರು ವಿಜೇಂದ್ರ ಅವರಿಗೆ ಡಿ.ಕೆ. ಶಿವಕುಮಾರ್ ಹಂಗೆ ಹೇಳಿದ್ರು ಮತ್ತು ನೀವು ಅದ್ರ ಉತ್ತರ ಕೊಡಿ ಅಂತ ಯಾರೂ ಕೇಳಿಲ್ಲ. ಇದುವರೆಗೆ ಯಾರೂ ಕೇಳಿಲ್ಲ, ಅವ್ರ ಉತ್ತರನೂ ಕೊಟ್ಟಿಲ್ಲ. ಅದ್ರ ಜೊತೆ ನಿಮ್ಮ ತಂದೆಯ ಫೋರ್ಜರಿ ಸೈನ್ ಮಾಡಿದೀಯಾ ನೀನು ವಿಜೇಂದ್ರ ಅಂತ ಹೇಳ್ತಾ ಇದ್ದಾರೆ. ಅರೆ, ಒಬ್ಬ ರಾಜ್ಯಾಧ್ಯಕ್ಷರಿ ಫೋರ್ಜರಿ ಸಹಿ ಮಾಡಿದ್ದಾರೆ ಅಂತೇಳಿ ಆಡಳಿತ ಮಾಡ್ತಕ್ಕಂಥ ಸಚಿವರು ಹೇಳ್ಬೇಕಾದ್ರೆ ಅದು ಸುಳ್ಳು ಅಂತ ಹೇಳ್ಬೇಕಲ್ಲ, ಪ್ರತಿಭಟಿಸ್ಬೇಕಲ್ಲ ರಾಜ್ಯಾಧ್ಯಕ್ಷರು. ಹಾಗಾಗಿ ಇವತ್ತು ರಾಜ್ಯಾಧ್ಯಕ್ಷರಾಗಲಿಕ್ಕೆ ಜನ ಕಾಯ್ತಾ ಇದ್ದಾರೆ. 2028ಕ್ಕೆ BJP ಬರಬೇಕು, ಈ ಗ್ಯಾರಂಟಿಗಳ ಪಕ್ಷ ಹೋಗಬೇಕು, ಅಭಿವೃದ್ಧಿ ಕಾಣ್ತಾ ಇಲ್ಲ. ಮೊನ್ನೆ ಹರಿಹರದಲ್ಲಿ ವೃದ್ಧಾಪ್ಯ ವೇತನ ನನಗೆ ಬಂದಿಲ್ಲ ಬಂದಿಲ್ಲ ಅಂತ ಕೆಲವರು ಹಿರಿಯ ನಾಗರಿಕ ಬಂದರು. ನಾನು ಹೋಗಿ ವಿಚಾರಿಸಿದೆ, ಇಲ್ಲ ಸರ್ ಅವ್ರದ್ದು ವಜಾ ಆಗಿಲ್ಲ, ಆದರೆ ಹಣ ಕಡಿಮೆ ಬಂದಿದೆ, ಈಗ ಎಷ್ಟು ಬಂದಿದ್ದೋ ಅಷ್ಟು ಕೊಟ್ಟಿದ್ದೀವಿ, ಉಳಿದಿದ್ದನ್ನು ಮುಂದಿನ ತಿಂಗಳಾದರೂ ಸೇರಿಸಿ ಬರಲೇಬೇಕು ಸರ್, ಅವ್ರ ದುಡ್ಡೇನು ಲಾಸ್ ಆಗಲ್ಲ, ಹಣ ಇಲ್ಲ ಅಂತಕ್ಕಂಥ ಮಾತನ್ನು ಹರಿಹರದ ತಾಲೂಕು ಕಚೇರಿ ನನಗೆ ನೀಡಿದೆ.
ವೃದ್ಧಾಪ್ಯ ವೇತನ ಕೊಡ್ಲಿಕ್ಕಾಗದಂಥ ಪರಿಸ್ಥಿತಿ ಕರ್ನಾಟಕ ರಾಜ್ಯವನ್ನು ಮಾಡಿದ್ದಾರೆ. ಹಾಗಾಗಿ ಜನತೆ ತೀರ್ಮಾನ ಮಾಡಿದೆ, 28ರಲ್ಲಿ ಭಾರತೀಯ ಜನತಾ ಪಕ್ಷ ರಾಜ್ಯ ಅಭಿವೃದ್ಧಿ ಕಂಡಿದ್ದು ಭಾರತೀಯ ಜನತಾ ಪಕ್ಷದ ಸರ್ಕಾರದಲ್ಲಿ ಅಂತ ಕಂಡಿದೆ. ಆದರೆ ಅದನ್ನು ನಡೆಸ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಸನ್ಮಾನ್ಯ ವಿಜಯೇಂದ್ರ ಅವ್ರಿಗಿಲ್ಲ. ವಿಜಯೇಂದ್ರ ಅವರು ಗೌರವಯುತವಾಗಿ, ಅದು ಯತ್ನಾಳಾದರೂ ಮಾಡಲಿ, ಯಾರನ್ನಾದರೂ ಮಾಡಲಿ,
ಕುಮಾರ್ ಬಂಗಾರಪ್ಪ.
ಯಾರನ್ನಾರ ಮಾಡಲಿ, ನಾವು ಅನುಭವ ಇರ್ತಕ್ಕಂಥ, ಭ್ರಷ್ಟಾಚಾರದ ಅಪಾದನೆ ಇರ್ತಕ್ಕಂಥ, ವಿರೋಧ ಇಲ್ಲದೆ ಇರ್ತಕ್ಕಂಥ, ಮತ್ತು ವಿರೋಧ ಪಕ್ಷಗಳನ್ನು ಎದುರಿಸ್ತಕ್ಕಂಥ, ಅರೆ ನೀವು ಅವ್ರ ಮೇಲೆ ಏನು ಹೇಳಿದ್ರು ಒಂದಕ್ಕೂ ಕೂಡ ಇದುವರೆಗೂ ಅವ್ರು ಉತ್ತರ ಕೊಟ್ಟಿಲ್ಲ.
ಇಲ್ಲೇ.
ನಾಚಿಕೆ ಆಗತ್ತೆ. ಸದನದಲ್ಲಿ ಏನಾದರೂ ನಮ್ಮ ರಾಜ್ಯಾಧ್ಯಕ್ಷರು ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದರೆ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರು ಬಿಚ್ಚಲ, ನಿಜವಾಗ್ಲೂ ಸದನದಲ್ಲಿ ಅಗೌರವ ಆಗೋ ರೀತಿಯಲ್ಲಿ ನಿಮ್ದು ಗೊತ್ತಿಲ್ವಾ, ನಿಮ್ದು ಬಿಚ್ಚಲ ಅಂದರೆ ಅರ್ಧ ಗಂಟೆ ಸದನದಲ್ಲಿ ಕೂರಲ್ಲ ನಮ್ಮ ರಾಜ್ಯಾಧ್ಯಕ್ಷರು, ಹಿಂದ್ಗಡೆ ಬಾಗ್ಲಿಂದ ಹೋಗ್ತಾರ, ಅವತ್ತಿರೋದೇ ಇಲ್ಲ. ಇಂತಹ ವಿಚಾರಗಳನ್ನು ಹೊಂದಿದಂಥ ರಾಜ್ಯಾಧ್ಯಕ್ಷರಾದರೆ ಕಾಂಗ್ರೆಸ್ನವ್ರಿಗೆ ಹಬ್ಬ ಆಗತ್ತೆ. ಯಾವುದಾದ್ರೂ ಹೋರಾಟ ಮಾಡ್ಲಿಕ್ಕೆ ಶುರು ಮಾಡ್ತಿದ್ದಂಗೆ ನಿಂದು ಬಿತ್ಲ, ನಿಮ್ಮ ಅಪ್ಪಂದು ಬಿತ್ಲ ಅಂದರೆ ಮುಗ್ದೇ ಹೋಯ್ತು. ಹಾಗಾಗಿ ಒಳ್ಳೆಯವ್ರನ್ನ, ಅನುಭವ ಇರ್ತಕ್ಕಂಥವ್ರನ್ನ, ಬಸನಗೌಡ ಪಾಟೀಲ್ ಯತ್ನಾಳರಂಗೆ ನೇರವಾಗಿ ಖಂಡಿಸ್ತಕ್ಕಂಥವ್ರನ್ನ ಅಧ್ಯಕ್ಷನ್ ಮಾಡಲಿ ಅಂತೇಳಿ ನಮ್ಮ ಅಭಿಪ್ರಾಯ ಇದೆ. ರಾಷ್ಟ್ರ ನಾಯಕರು ನೋಡೋಣ ಏನು ತೀರ್ಮಾನ ತೆಗೆದುಕೊಳ್ತಾರೆ. ನಾವಂತೂ ಪಕ್ಷದ ತೀರ್ಮಾನಕ್ಕೆ ತಲೆಬಾಗ್ತೀವಿ. ನಿಮಗೆಲ್ಲ ಗೊತ್ತಿದೆ, ಪದೇ ಪದೇ ಹೇಳಿ ನನಗೆ ಬೇಜಾರಾಗಿದೆ. ದಾವಣಗೆರೆ ಲೋಕಸಭಾ ಕ್ಷೇತ್ರ ಸೋಲಿಸಿದ್ದು ಯಾರು ಅಂತ ಎಲ್ಲರಿಗೂ ಗೊತ್ತಿದೆ. ಇವತ್ತು ಮಾಧ್ಯಮದಲ್ಲಿ ಪಕ್ಷ ವಿರೋಧಿ ಮಾಡ್ತಕ್ಕಂಥವ್ರನ್ನ ದಿನಕ್ಕೆ ಅವ್ರ ಮನೆಗೆ ಸ್ನಾನ ಮಾಡಿ ತಿಂದು ಎಲ್ಲ ಬರುತ್ತೆ. ನಾನು ಪ್ರೆಸ್ ನೋಟ್ ಕೊಟ್ಟೆ ಮೊನ್ನೆ,
ಯಾವ್ದು ಸರ್?
ಇದೇ ಹೋಲ್ಡಿಂಗ್ಸ್ ಬಗ್ಗೆ ಒಂದು ಪ್ರೆಸ್ ನೋಟ್ ಕೊಟ್ಟಿದ್ದೆ.
ಯಾರಿಗೆ?
ಸಮಯ ಆಗದೆ.